टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪಾಕ್ ಮತ್ತು ಪಿಒಕೆಯಲ್ಲಿ ಸೇನೆ Operation Sindoor. 1:44ಕ್ಕೆ Operation Sindoor ಆರಂಭಿಸಿದ ಸೇನೆ. ಉಗ್ರರನ್ನ ಗುರಿಯಾಗಿಸಿ 3 ಸೇನೆಗಳಿಂದ ಏರ್ಸ್ಟ್ರೈಕ್ ಮಾಡಲಾಗಿದೆ. ಭೂಸೇನೆ, ವಾಯುಸೇನೆ, ನೌಕಾಸೇನೆಯಿಂದ ನಡೆದಂತ ಏರ್ಸ್ಟ್ರೈಕ್ ಇದು. ಜನಸಾಮಾನ್ಯರಿಗೆ ತೊಂದರೆಯಾಗದಂತೆ ಕ್ಷಿಪಣಿ ದಾಳಿಯನ್ನ ನಡೆಸಲಾಗಿದೆ. ಪಾಕ್ ಸೇನೆಗೂ ಸಮಸ್ಯೆ ಆಗದಂತೆ ಸ್ಕೆಚ್ ಹಾಕಿ ಇಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಡ್ರೋನ್ ಬಳಸಿ ಉಗ್ರರ ನೆಲೆಗಳ ಮೇಲೆಯೇ ಇಲ್ಲಿ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಉಗ್ರ ಸಂಘಟನೆಗಳ ಕೇಂದ್ರ ಕಚೇರಿಗಳ ಮೇಲೂ ದಾಳಿಯನ್ನ ನಡೆಸಿದ್ದು, ಜೈಷ್ ಎ ಮೊಹಮ್ಮದ್ ಹಾಗೂ LET ಕಚೇರಿಗಳು ಕಂಪ್ಲೀಟ್ ಆಗಿ ಉಡೀಸಾಗಿದೆ. ಪ್ರವಾಸಿಗರ ನರಮೇಧಕ್ಕೆ ಪ್ರತೀಕಾರವಾಗಿ ಸೇನೆ ಅಟ್ಯಾಕ್ ಅನ್ನ ನಡೆಸಿದೆ. ಪಾಕ್ ಮತ್ತು ಪಿಒಕೆಯಲ್ಲಿ ಸೇನೆ Operation Sindoor ನಡೆಸಿದೆ. Operation Sindoor ಈಗಾಗಲೇ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ನಮ್ಮ ದೇಶಕ್ಕೆ ನುಸುಳಿದಂತಹ ಉಗ್ರರು ಹಲವು ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಸಿದುಕೊಂಡು ಹೋಗಿದ್ರು. ಅಂಥವರಿಗೆ ತಕ್ಕ ಪ್ರತ್ಯುತ್ತರವನ್ನ ನೀಡಬೇಕು ಅಂತ ಭಾರತ ಅಂದೇ ಶಪಥ ಮಾಡಿ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಇಲ್ಲಿ ಪಾಕ್ ಕೂಡ ಒಂದ್ ಕಡೆ ಕ್ಲೇಮ್ ಮಾಡ್ಕೊಳ್ತಾ ಇದೆ, ಮಕ್ಕಳು ಮರಿಯೆಲ್ಲ ತೀರ್ಕೊಂಡಿದ್ದಾರೆ, ನಮ್ಮ ಭೂಪ್ರದೇಶವನ್ನ ಆಕ್ರಮಿತ ಮಾಡಿ ಇಲ್ಲಿ ದಾಳಿಯನ್ನ ನಡೆಸ್ತಿದ್ದಾರೆ ಅಂತ. ಆದ್ರೆ ಇಲ್ಲಿ ಸೇನೆ ನೇರವಾಗಿ ದಿಟ್ಟವಾಗಿ ಉತ್ತರವನ್ನ ಕೊಡ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಹಾಗೆ LET ಕಚೇರಿಗಳೇನೇನಿತ್ತು ಅಲ್ಲಿ ಪ್ರಮುಖವಾಗಿ ಗುರಿಯಾಗಿಸಿಕೊಂಡು ಆ ಒಂದು ಪ್ರದೇಶದನ್ನ ವಾದ್ ಮಾಡಿದ್ದೇವೆ ಅಂತ.
ಇನ್ನು ಸೇನೆ ಮಿಡ್ ನೈಟ್ ಆಪರೇಷನ್ಗೆ ಉಗ್ರರು ವಿಲವಿಲ ಅಂದಿದ್ದಾರೆ. ಯಾಕಂತಂದ್ರೆ ಪಾಕ್ನ 4 ನೆಲೆಗಳು, ವೆರಿ ಇಂಟ್ರೆಸ್ಟಿಂಗ್ಲಿ ಈ ಬಾರಿ ಪಾಕ್ನ ವಾಯುಗಡಿಯ ಒಳಗ್ ನುಗ್ಗಿ ಹೊಡೆಯುವಂತ ಪ್ರಯತ್ನ ಆಗಿದೆ. ಇಲ್ಲಿ ತನಕ POK ಮಾತ್ರ ಸೀಮಿತ ಆಗಿದ್ದಂತ ಈ ರೀತಿಯಾದಂತ ಭಾರತದ ಕಡೆಯಿಂದ ಅಟ್ಯಾಕ್ ಈಗ ಅದು ಪಾಕಿಸ್ತಾನದ ಬಾರ್ಡರ್ ಅನ್ನ ಮೀರಿ ಒಳಗೋಗಿದೆ. POKಯ ಗುಲ್ಪರ್, ಭೀಂಬರ್, ಚಕ್ ಅಮ್ರು ಪ್ರದೇಶದ ವಿವಿಧ ಕಡೆ Operation Sindoor ನಡೆದಿದೆ. ಉಗ್ರರ ಒಟ್ಟು 9 ನೆಲೆಗಳ ಮೇಲೆ ಈ ರೀತಿಯಾಗಿ ನಡೆದಿರುವಂತ ಬಿಗ್ ಅಟ್ಯಾಕ್ ಇದು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವಿಲ್ಲಿ ಗಮನಿಸಬಹುದು, ಈ TV9 screen ನಲ್ಲಿ POK ಭಾಗ ಯಾವುದು, ಪಾಕಿಸ್ತಾನ್ನ ಭಾಗ ಯಾವುದು ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಈ ಬಾರಿ POKಯನ್ನ ಮೀರಿ ಭಾರತ ನುಗ್ಗಿ ಹೊಡೆದಿರುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಸೊ ಇಲ್ಲಿ POK ಸಂಬಂಧಪಟ್ಟ ಹಾಗಿನ ಭಾಗಗಳು ಬವಾಲ್ಪುರ್, ಮರಿಡ್ಕೆ, ಗಲ್ಪುರ್, ಕೋಟ್ಲಿ, ಮುಜಾಫರ್ಬಾದ್, ಕೋಟ್ಲಿ ತನಕ. ಅದಾದ ನಂತರದಲ್ಲಿ ಮುಜಾಫರಾಬಾದ್, ಚಿಂಬರ್, ಚಕ್ಕಮ್ರು, ಸೈಲ್ಕೋಟ್. ಸೊ ಈ ಪ್ರದೇಶಗಳನ್ನ ಕೂಡ ಈ ಬಾರಿ ಟಾರ್ಗೆಟ್ ಮಾಡಿದೆ ಭಾರತ. ಅಂತಂದ್ರೆ ಪಾಕಿಸ್ತಾನದ ಒಳನುಗ್ಗಿ ಹೊಡೆಯುವಂತ ಪ್ರಯತ್ನ ಆಗಿದೆ. ಸೈಲ್ಕೋಟ್, ಚಕ್ಕಮ್ರು, ಚಿಂಬರ್, ಮುಜಾಫರಾಬಾದ್ ಅನ್ನ ಈ ಬಾರಿ ಭಾರತ ಟಾರ್ಗೆಟ್ ಮಾಡುವ ಮುಖೇನವಾಗಿ. ಸೊ ಈ ಪಂಜಾಬ್ ಪ್ರಾಂತ್ಯದ ಈ ಭಾಗದಲ್ಲೂ ಕೂಡ ಈಗ ಭಾರತ ಅಟ್ಯಾಕ್ ಮಾಡಿರುವಂತಹ ಕಾರಣಕ್ಕಾಗಿ ಆ ಭಾಗದಲ್ಲೂ ಕೂಡ ಈಗ ಬಹಳ ಅಲರ್ಟ್ ಆಗಿರುವಂತೆ ಸೂಚಿಸಲಾಗಿದೆ. ಈಗ ಆಲ್ರೆಡಿ ಪಾಕಿಸ್ತಾನ ಆ ಭಾಗದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಆ ಭಾಗದಲ್ಲಿ ಅಟ್ಯಾಕ್ ಮುಂದುವರಬಹುದಾದಂತ ಚಾನ್ಸಸ್ ಕೂಡ ಇದೆ. ಆಮೇಲೆ ಇನ್ನೊಂದು ಸಂಗತಿ ಅಂತಂದ್ರೆ, ಈ ಭಾಗದಲ್ಲಿ ತೀರಾ ಒಂದು 10 ದಿನದಿಂದ ನಾವು ಗಮನಿಸ್ತಾ ಇರುವ ಪ್ರಕಾರವಾಗಿ ಮೇಲಿನ ಮೇಲೆ ಸೀಸ್ ಫೈರ್ ಅನ್ನ ಪಾಕಿಸ್ತಾನ ಮಾಡ್ತಾ ಇದ್ದಂಥದ್ದನ್ನ ನಾವು ಅಂದ್ರೆ ಉಲ್ಲಂಘನೆ ಮಾಡ್ತಾ ಇದ್ದಂಥದ್ದನ್ನ, ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದ್ದಂಥದ್ದನ್ನ ನಾವು ನೋಡ್ತಾ ಇದ್ವಿ. ಈಗ ಈ ಅಟ್ಯಾಕ್ ಆದಂತ ನಂತರದಲ್ಲಿ ಆ ಭಾಗದಿಂದ ಹೆಚ್ಚಿನ ಗುಂಡಿನ ಮೊರೆತ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತ ಸಂಗತಿ. ಹಾಗಾಗಿ ಈ ತರನಾದಂಥದ್ದು ಒಂದು ಅಟ್ಯಾಕ್ ಆದಂತ ನಂತರದಲ್ಲಿ ಪಾಕಿಸ್ತಾನದ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಭಾರತೀಯ ಸೇನೆ ಏನ್ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಈಗ ಆಲ್ರೆಡಿ ಸಿದ್ಧ ಆಗಿದೆ.